ಹರ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಕುಂಭ ಸ್ನಾನಗಳು ನಡೆದಿವೆ. Maha Kumbha ನೀವೆಲ್ಲರೂ ದಿನನಿತ್ಯ ಟಿವಿಯಲ್ಲಿ ನೋಡ್ತಾ ಇರ್ತೀರಿ, ಪೇಪರ್ಗಳಲ್ಲಿ ಓದ್ತಾ ಇರ್ತೀರಿ. ಇದು prayagraj ಹಳೆಯ ಅಲಹಾಬಾದ್ನಲ್ಲಿ ನಡೀತಾ ಇದೆ. ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳ ಸಂಗಮ ಇದೆ ಅಲ್ಲಿ. ಸರಸ್ವತಿ ಉಗಮ ಸ್ಥಾನ ಒಳಗಲಿಂತಿದೆ ಅಂತ ಹೇಳ್ತಾರೆ. ಗಂಗಾ ಯಮುನಾ ಪ್ರತ್ಯಕ್ಷ ಕಾಣಿಸುತ್ತೆ. ಈ ಮೂರು ನದಿಗಳ ಸಂಗಮ ಇದ್ದಲ್ಲಿ ಈ ಪವಿತ್ರ ಸ್ನಾನ 12 ವರ್ಷಕ್ಕೊಮ್ಮೆ ಮಾಡ್ತಾರೆ. ಅದಕ್ಕೆ ಕುಂಭಮೇಳ ಅಂತಾರೆ, ಕುಂಭ ಸ್ನಾನ ಅಂತಾರೆ. ಅಂತ 12 ಕುಂಭಗಳ ಆದ ನಂತರ ಒಂದು ಸ್ನಾನ ಮಾಡ್ತಾರೆ, ಅದಕ್ಕೆ Maha Kumbha ಅಂತಾರೆ. ಅದು 144 ವರ್ಷಕ್ಕೊಮ್ಮೆ ಬರ್ತದೆ. ಮೊದಲು ಬಂದಾಗ ನಮ್ಮ ದೇಶ ಗುಲಾಮದಲ್ಲಿತ್ತು, ಬ್ರಿಟಿಷರ ರಾಜ್ಯ ಇತ್ತು. ಈಗ ಸ್ವತಂತ್ರ ಭಾರತದಲ್ಲಿ ನರೇಂದ್ರ ಮೋದಿಯವರ ಸಮಯದಲ್ಲಿ ಆ ಒಂದು Maha Kumbha ಬಂದಿದ್ದು ಯೋಗಿ ಆದಿತ್ಯನಾಥ್ ಅವರ ಸೇವಾ ತಗೊಳ್ತಾ ಇದೆ. ಅದು ಎಲ್ಲರಿಗೂ ಸಂತೋಷವಾದಂತಹ ಸಂಗತಿ. ಇದು ಕುಂಭ ಸ್ನಾನ ಮಾಡೋದ್ರಲ್ಲಿಂತ ಜನ್ಮರಾಹಿತ್ಯ ಆಗ್ತದ, ಮುಕ್ತಿ ಆಗ್ತದ, ಮೋಕ್ಷ ಆಗ್ತದ, ಪುಣ್ಯಗಳು ಪ್ರಾಪ್ತಿ ಆಗ್ತಾವ. ಈ ಅನೇಕ ಧಾರ್ಮಿಕ ಆಧ್ಯಾತ್ಮಿಕ ಇದಕ್ಕೆ ಹಿರಿಯರು ನಮ್ಮವ್ರು ಹೇಳ್ತಾರೆ. ಈ Maha Kumbha ಕೇವಲ ಭಾರತದಲ್ಲಿ ಹಿಂದೂ ಸಮಾಜದಲ್ಲಿ ಇಂಥ ಒಂದು ದೊಡ್ಡ 50 ಕೋಟಿ ಜನರು ಒಂದು ಕಡೆ ಸೇರ್ತಕ್ಕಂಥದ್ದು ಜಗತ್ತಿನ ಎಲ್ಲೂ ಇಲ್ಲ. ಮಕ್ಕಾದಲ್ಲಿಲ್ಲ, ಜೆರೂಸಲಾಂದಲ್ಲಿಲ್ಲ, ಎಲ್ಲೂ ಇಷ್ಟು ಜನರು ಒಂದು ಕಡೆ ಸೇರೋದಿಲ್ಲ. ಅಸ್ಪೃಶ್ಯತೆ ಇದೆ ಹಿಂದೂ ಸಮಾಜದಲ್ಲಿ, ಆಗ ಈಗ ಏನೇನೋ ಅಂತಿರ್ತಾರ. ಅವರಿಗೆಲ್ಲ ಇದೊಂದು ಪಾಠ. ಅಲ್ಲಿ ನೋಡಿದ್ರೆ ಯಾರಿಗೂ ಅಸ್ಪೃಶ್ಯತೆ ಆಚರಣೆ ಇಲ್ಲ. ಹರ ಹರ ಗಂಗೆ ಅಂತಾರ. ಲಕ್ಷಗಟ್ಟಲೆ ನಾಗಾ ಸಾಧುಗಳು ಬರ್ತಾರೆ. ಆ ನಾಗಾ ಸಾಧುಗಳು ಜಗದ್ಗುರು ಶಂಕರ ಭಗವತ್ಪಾದರಿಂದ ದೀಕ್ಷಾ ತಗೊಂಡವರು. ಆಗಿನ ಕಾಲದಿಂದ ಅವ್ರ ಗುರುಗಳನ್ನ ಶಂಕರ ಭಗವತ್ಪಾದರನ್ನೇ ಆರಾಧ್ಯ ದೇವರು ಅಂತೇಳಿ ಪೂಜೆ ಮಾಡ್ತಾರೆ. ಆ ನಾಗಾಸಾಧು ಆ ಪರಂಪರೆಯಿಂದ ಬಂದವರು. ನಾಗಾಸಾಧು ಈಗ ಕಾಣಿಸ್ತಾರ, ಮತ್ತೆ ಕಾಣಿಸೋದಿಲ್ಲ. ಎಲ್ಲಿಗೆ ಹೋಗ್ತಾರ ಅದು ಯಾರಿಗೂ ಗೊತ್ತಿಲ್ಲ. ಅವರು ಹಿಮಾಲಯದಲ್ಲಿ ಗುಹೆಗಳಲ್ಲಿ ಇರ್ತಾರ, ಯಾರಿಗೂ ಕಾಣಿಸ್ಲಾರ್ದಂಗೆ ಇರ್ತಾರ, ಸಾಧನ ಮಾಡ್ತಾ ಇರ್ತಾರ, ಧ್ಯಾನ ಮಾಡ್ತಾ ಇರ್ತಾರ, ತಪಸ್ಸು ಮಾಡ್ತಾ ಇರ್ತಾರ ಅಂಥೇಳಿ ಹೇಳ್ತಾರ. ಎದಕ್ಕೋಸ್ಕರ ತಪಸ್ಸು, ಎದಕ್ಕೋಸ್ಕರ ಧ್ಯಾನ ಅಂದ್ರೆ ಮೋಕ್ಷ ಪ್ರಾಪ್ತಿ. ಮೋಕ್ಷ ಅಂದ್ರೆ ಏನು? ತುಳಸಿದಾಸರು ರಾಮಚರಿತ ಮಾನಸದಲ್ಲಿ ಬರೆದಿದ್ದಾರೆ. ಮನುಷ್ಯಗ ಮೂರು ಲೋಕಗಳಿರ್ತಾವ. ಈ ಭೂಲೋಕದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಪುಣ್ಯ ಕೆಲಸಗಳನ್ನು ಮಾಡಿದ್ರೆ ಸ್ವರ್ಗ ಪ್ರಾಪ್ತಿ, ಪಾಪದ ಕೆಲಸಗಳನ್ನು ಮಾಡಿದ್ರೆ ನರಕಲೋಕ. ಅದು ಸ್ವರ್ಗಲೋಕ, ನರಕಲೋಕ, ಇದು ಮೃತ್ಯುಲೋಕ. ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಒಂದು ದಿವಸ ಇದೆ. ಎರಡು ಸಮಾನವಾಗಿದ್ದವ್ರಿಗೆ ಮೃತ್ಯುಲೋಕ. ಈ ಮೂರು ಕಾಲಚಕ್ರದಿಂದ ನಾವು ಹೊರಗೆ ಬಂದು ಭಗವಂತನ ಪಾದದಲ್ಲಿ ಲೀನಾಗೋದು, ಭಗವತ್ ತತ್ವದಲ್ಲಿ ನಾವು ಸೇರಿಬಿಡೋದು, ಇದಕ್ಕೆ ಮೋಕ್ಷ ಅಂತ ಕೆಲವು ಜನರು ಹೇಳ್ತಾರೆ. ಅದೇ ರೀತಿ ಇನ್ನೊಂದು ರೀತಿ ಹೇಳ್ತಾರೆ ತುಳಸಿದಾಸರು, ಮನುಷ್ಯ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ದುಃಖ.
ಅಜ್ಞಾನ, ಇದು ಎಲ್ಲದರಲ್ಲಿಂತ ನಮ್ಮ ಕೋರಿಕೆಗಳು, ಅಪೇಕ್ಷೆಗಳು ಇವನ್ನೆಲ್ಲ ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಇಲ್ಲದ್ದು ಇನ್ನೊಬ್ಬರ ಬಳಿ ಇದ್ದಿದ್ದು ನಮಗೆ ಚಲೋ ಕಾಣಿಸ್ತದ, ಅದು ಬಂತ ನಂತರ ಇನ್ನೊಂದು ಬೇಕನ್ನಿಸ್ತದ. ನಾವೊಂದು ಉದಾಹರಣೆ ಕಾರ್ ತಗೊಂಡೆ ಅಂದ್ರೆ ಸ್ವಲ್ಪ ದಿವಸ ಕಾರ್ ಆರಾಮ ಅನಿಸ್ತದೆ, ಮತ್ತೆ ಕಾರ್ ಬೇಸರಕ್ಕೆ ಬರ್ತದೆ, ಇನ್ನೊಂದು ಬೇಕನ್ನಿಸ್ತದೆ, ಇನ್ನೊಬ್ಬರ ಬಳಿ ಇದ್ದಿದ್ದು ಚಲೋ ಅನಿಸ್ತದೆ. ಇದು ಮನುಷ್ಯನ ದುಃಖ, ಸಾವಿನ ಭಯ, ಇದೆಲ್ಲದರಲ್ಲಿಂದ ಮೇಲ್ಕೆದ್ದೇಳಿಕೆ ನಾಗಾ ಸಾಧುಗಳು ಇದು ಮಾಡ್ತಾ ಇರ್ತಾರೆ. ಅವರೆಲ್ಲನ ತ್ಯಾಗ ಮಾಡಿಬಿಡ್ತಾರೆ. ಬಟ್ಟೆ ಇರೋದಿಲ್ಲ ಮೈ ಮೇಲೆ, ಮೈಯೆಲ್ಲ ಬೂದಿ ಹಚ್ಕೋತಾರೆ. ಸಾವಿಗೆ ಭಯ ಬೀಳೋದಿಲ್ಲ, ಯಾವುದೇ ದುಃಖ ಆಗೋದಿಲ್ಲ, ಯಾವುದೇ ರೀತಿ ಇಲ್ಲ. ಎಲ್ಲದರಲ್ಲಿಂದ ಮೇಲ್ಕೆದ್ದೇಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದನ್ನೇ ಜೀವನ್ ಮುಕ್ತಿ ಅಂತ ಹೇಳಿ, ಮೋಕ್ಷ ಅಂತೇಳಿ ಅವರು ಕರೀತಾರ. ಆ ಪ್ರಯತ್ನದಲ್ಲಿ ಅವರು ಇರ್ತಾರೆ. ಈಗ ಅಲ್ಲೆಲ್ಲ ಕುಂಭದಲ್ಲಿ ಸ್ನಾನ ಮಾಡ್ತಕ್ಕಂಥವ್ರು ಸಹಸ್ರ ಲಕ್ಷ ಲಕ್ಷ ಸಾಧುಗಳು ಬಂದಿದ್ದಾರೆ. ಅಲ್ಲೆಲ್ಲ ನೀವು ದಿನನಿತ್ಯ ಟಿವಿಯಲ್ಲಿ ನೋಡ್ತಾ ಇರ್ತೀರಿ. ಗೌರ್ಮೆಂಟ್ ಒಳ್ಳೆ ವ್ಯವಸ್ಥೆ ಮಾಡಿದೆ. ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ರೈಲ್ವೆ ಟಿಕೆಟ್ ಸಿಗ್ತಾ ಇಲ್ಲ, ಏರೋಪ್ಲೇನ್ನಲ್ಲಿ ಹೋಗ್ಲಿಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ ಅಂದವ್ರು ಏನೂ ಚಿಂತೆ ಮಾಡೋದ ಅವಶ್ಯಕತೆ ಇಲ್ಲ. ನೀವು ಮನೆಯಲ್ಲೇ ದಿನನಿತ್ಯ ಸ್ನಾನ ಮಾಡೋಕಲ್ಕ ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ನರ್ಮದಾ, ಸಿಂಧು, ಕಾವೇರಿ ಜಲೇಸ್ಮಿನ್ ಸನ್ನಿಧಂಕುರು ಅಂಥೇಳಿ ಭಗವತ್ ಪ್ರಾರ್ಥನೆ ಮಾಡಿ, ಗಂಗಾ ಮಾತಾ ಪ್ರಾರ್ಥನೆ ಮಾಡಿ ಸ್ನಾನ ಮಾಡ್ರಿ. ಯಾರಾದರೂ ಹೋಗಿ ಬಂದವರಿದ್ರೆ ಸ್ವಲ್ಪ ನೀರು ಕೊಟ್ರೆ ಅದನ್ನು ಚಿಮುಕಿಸ್ಕೊಳ್ರಿ, ಸಾಕು. ಜಾಸ್ತಿ ಅದರ ಬಗ್ಗೆ ನೀವು ಇದು ಮಾಡೋದ ಅವಶ್ಯಕತೆ ಇಲ್ಲ. ಗಂಗಾ ಗಂಗೇತಿ ಯೋಬ್ರೂಯಾತ್ ಯೋಜನಾನಾಂಶತೆ ರೂಪೇ ಮುಚ್ಚತೆ ಸರ್ವ ಪಾಪೇಭ್ಯೋ ವಿಷ್ಣುಲೋಕಂ ಸಗಚ್ಚತಿ ಅಂಥೇಳಿ ಆ ಗಂಗೆ ಬಗ್ಗೆ ಅಷ್ಟು ಮಹತ್ವ ನಮ್ಮವ್ರು ಹೇಳಿದ್ದಾರೆ. ಆ ಭಗೀರಥ ಪ್ರಯತ್ನ ಮಾಡಿ ತಂದಂಥ ಗಂಗೆ, ಶಿವನ ಜಟೆಯಲ್ಲಿ ಇರ್ತಕ್ಕಂಥ ಗಂಗೆ, ಇದೆಲ್ಲ ಗಂಗಾದಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಅಂಥೇಳಿ ಇಲ್ಲಿ ಗಂಗೆ ಮನೆಯಲ್ಲೇ ಸ್ಮರಣೆ ಮಾಡಿದ್ರು ಸಾಕು ಅಂಥೇಳಿ ನಮ್ಮ ಹಿರಿಯರು ಕೆಲವು ಜನರು ಹೇಳ್ತಾರೆ. ಅದಕ್ಕೆ ಸಂತ ಬಸವೇಶ್ವರರು ಹೇಳ್ತಾರೆ, ನಾನೇನು ಮಾಡಲಯ್ಯ ನಾ ಬಡವ, ನನ್ನ ದೇಹವೇ ದೇಗುಲ, ಕಾಲುಗಳೇ ಕಂಬ, ಕಾಲುಗಳೇ ನಮ್ಮ ನಡೀತಕ್ಕಂಥ ಕಾಲುಗಳೇ ಕಂಬ, ನನ್ನ ಶಿರಸ್ಸೇ ಕಲಶ. ಆ ರೀತಿ ತನ್ನ ಶರೀರದ ವರ್ಣನೆ ಮಾಡಿಕೊಂಡು ನಾವು ಬಡವರು ಏನೂ ಮಾಡ್ಲಿಕ್ಕೆ, ನಾನು ಗುಡಿ ಕಟ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಹೇಳ್ತಾರ. ನೀವು ಇದ್ದಲ್ಲೇ ಇದು ಮಾಡ್ರಿ ಅಂತೇಳಿ. ಇದನ್ನೇ ಸಂತ ಕಬೀರ್ ದಾಸರು ಹೇಳ್ತಾರೆ, ನಹಾಯೆ ಧೋಯೆ ಕ್ಯಾ ಹುವಾ ಜೋ ಹೋ ಮನ್ ಮೇ ಮೈಲ್, ಮೀನ್ ಸದಾ ಜಲ್ ಮೇ ರಹೆ ಧೋಯೆ ಬಾಸನ ಜಾಯ್ ಕಬೀರ. ಏ ತಮ್ಮ, ಸ್ನಾನ ಮಾಡೋದ್ರಲ್ಲಿಂದ ನಿನಗೆ ಶುದ್ಧಿ ಆಗ್ತಿತ್ತು ಅಂದ್ರೆ ಮೀನ 24 ಗಂಟೆ ನೀರಲ್ಲೇ ಇರ್ತದ, ಅದನ್ನು ತೆಗೆದೊಮ್ಮೆ ತಿಕ್ಕಿ ನೋಡಿ ಎಷ್ಟು ವಾಸನೆ ಬರ್ತದ. ಕಬೀರ್ ದಾಸರು ಸ್ನಾನ ಮಾಡಬೇಡ್ರಿ, ಸ್ನಾನ ಮಾಡಿದ್ರೆ ತಪ್ಪು ಅಂತೇಳಿ ಹೇಳ್ತಾ ಇಲ್ಲ. ಸ್ನಾನ ಮಾಡ್ರಿ, ಪುಣ್ಯ ಸ್ನಾನಗಳು ಮಾಡ್ರಿ, ಗಂಗೆಯಲ್ಲಿ ಸ್ನಾನ ಮಾಡ್ರಿ. ಅದರ ಜೊತೆ ಜೊತೆಯಲ್ಲಿ ಮನಸ್ಸು ಶುದ್ಧ ಆಗ್ಲಿ, ಮನಸ್ಸು ಪವಿತ್ರ ಆಗ್ಲಿ, ಮನಸ್ಸಿನ ಆಲೋಚನೆಗಳ ಬದಲಾವಣೆ ಆಗ್ಲಿ, ಇನ್ನೊಬ್ಬರ ಸಲುವಾಗಿ ಏನಾದ್ರು ಮಾಡ್ತಕ್ಕಂಥದ್ದಾಗ್ಲಿ, ಬಂಧು ಬಳಗ ಪರಿವಾರ ಸಮಾಜ ನಿಮ್ಮ ಸುತ್ತಮುತ್ತ ಜನರು ಎಲ್ಲರಿಗೂ ಸಹಾಯ ಮಾಡ್ತಕ್ಕಂಥ ಮನಸ್ಸು, ದೊಡ್ಡ ಮನಸ್ಸು ಮಾಡ್ಕೊಳ್ರಿ. ಆ ಮನಸ್ಸು ಶುದ್ಧಿ ಆದ್ರೆ ಈ ಸ್ನಾನದ ಫಲ ಕೇವಲ ಶರೀರ ಶುದ್ಧಿ ಆಯ್ತು, ನನಗೆ ಮೋಕ್ಷ ಆಯ್ತು, ನನಗೆ ಇದಾಯ್ತು ಅಂತೇಳಿ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಇದು ಮಾಡಬೇಕು ಅಂತ ಹೇಳಿ ಸಂತರು ಹೇಳ್ತಾರೆ. ಕಾರಣ ನಾವು ಎಲ್ಲಿರ್ತೀವಿ ಅಲ್ಲೇ ನಾವು ಸ್ಮರಣೆ ಮಾಡ್ರಿ ಅಂತ. ಮಹಾಕುಂಭದಲ್ಲಿ ಹೋಗಿ ಸ್ನಾನ ಮಾಡೋದು ಗದ್ದಲೆಯಲ್ಲಿ ಆಗಲಿಲ್ಲದವ್ರು ಇಲ್ಲೇ ಗಂಗೆಯನ್ನು ನೆನೆಸ್ಕೊಂಡು ಸ್ನಾನ ಮಾಡ್ರಿ, ನೀವೆಲ್ಲ ಪವಿತ್ರ ಆಗ್ಬಿಡ್ತೀರಿ ಅಂತ ಒಂದು ಪವಿತ್ರ ಕುಂಭಮೇಳ ನಡೆದದ. ನಾವೆಲ್ಲರೂ ಹಿಂದೂಗಳು ಗರ್ವ ಪಡಬೇಕು. 50 ಕೋಟಿ ಜನರು ಸ್ನಾನ ಮಾಡೋರಿದ್ದಾರೆ. ಈಗಾಗಲೇ 10 ಕೋಟಿ ಅಂದಾಜು ಸ್ನಾನ ಮಾಡಿದ್ದಾರೆ. ಇದು ಜಗತ್ತಿನ ಯಾವ ಕಡೆ ಇಷ್ಟು ದೊಡ್ಡ ಇದು ಮಾಡೋದಿಲ್ಲ. ಸ್ಟೀವ್ ಜಾಬ್ಸ್ ಆಪಲ್ ಕಂಪನಿ ಮಾಲಕನ ಹೆಂಡತಿ ಬಂದಿದ್ದಾಳೆ. 40 ದಿವಸ ಆಕಿ ಇಲ್ಲೇ ಇದ್ದು ಧ್ಯಾನ ಮಾಡ್ತಾ ದಿನ ಸ್ನಾನ ಮಾಡ್ತೀನಿ ಅಂತ ಹೇಳ್ತಾರೆ. ಇಂಗ್ಲೆಂಡ್, ಅಮೆರಿಕಾ, ಫ್ರಾನ್ಸ್, ಇಟಲಿ ಅನೇಕ ದೇಶಗಳಿಂದ ಸಾವಿರಾರು ಭಕ್ತರು ಬರ್ತಾ ಇದ್ದಾರೆ. ಶ್ರದ್ಧಾವಾನರು ಬಂದು ಸ್ನಾನಗಳನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಹೆಮ್ಮೆ ಪಡಬೇಕು. ನಾವು ಅನೇಕ ಇರ್ತಕ್ಕಂಥ ಎಲ್ಲ ಹಿಂದೂಗಳೆಲ್ಲ ಒಂದು ಎಂಬ ಭಾವನೆ ತಂದ್ಕೊಳ್ಬೇಕು.